ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದತ್ತಾಬಾಯ್ ದೃಷ್ಟಿ ಇಬ್ಬರು ಕೂಡ ಒಂದಾಗ್ತಾ ಇದ್ರೆ ಆ ಕಡೆ ಮೇಲಿಂದ ಮೇಲೆ ಸೀಮಾ ಎಂಟ್ರಿ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ಶರು ತನ್ನ ಮುಂದಿನ ಜಾಲವನ್ನು ಬೀಸುವುದಕ್ಕೆ ರೆಡಿ ಆಗಿದ್ದಾರೆ. ದೃಷ್ಟಿ ಮುಂದೆ ತನ್ನ ಮುಂದಿನ ಸ್ಟೆಪ್ಪನ್ನು ಕೂಡ ಹೇಳ್ತಿದ್ದಾರೆ. ಇಲ್ಲಿ ದೃಷ್ಟಿ ಶರು ನಡುವೆ ಹೊಸ ಯುದ್ಧನೇ ಶುರುವಾಗ್ತದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ದೃಷ್ಟಿ ಮುಂದೆ ದತ್ತ ಸತ್ಯವನ್ನು ಹೇಳಿದ್ದಾರೆ. ನನ್ನ ಹಳೆಯ ಪ್ರೀತಿ ನನ್ನ ಕಣ್ಮುಂದೆ ವಾಪಸ್ ಬಂದಿದೆ ಅನ್ನೋ ವಿಷಯವನ್ನು ತಿಳಿಸಿದ್ದಾರೆ. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಕೂಡ ದೃಷ್ಟಿ ದಂಗಾಗಿ ಹೋಗ್ಬಿಡ್ತಾರೆ. ಏನಪ್ಪ ಇದು, ಏನಾಯಿತು? ಹಾಗಿದ್ರೆ ನನ್ನ ಗಂಡನ ಬದುಕಲ್ಲಿ ನೀನು ನನ್ನ ಗಂಡ ಒಂದಾಗ್ತಿದ್ದೀವಿ ಅನ್ನೋ ಸಮಯಕ್ಕೆ ಇಲ್ಲಿ ಅವರ ಹಳೆಯ ಪ್ರೀತಿ ವಾಪಸ್ ಬಂತ ಅಂತ ಹೇಳಿ ನಿಜವಾಗ್ಲೂ ಆಕೆ ಸಂಕಟ ಪಡ್ತಿದ್ದಾಳೆ ದೃಷ್ಟಿ. ಇದರ ನಡುವೆ ಎಲ್ಲರೂ ಕೂಡ ಆಲ್ರೆಡಿ ಊರಿಗೆ ಹೋಗೋಕ್ಕೆ ಸಿದ್ಧವಾಗಿದ್ದಾರೆ. ಅದರ ನಡುವೆ ಶರು ಯಾವುದೇ ರೀತಿಯ ಊರಿಗೆ ಹೋಗೋಕ್ಕೂ ಕೂಡ ಸಿದ್ಧವಾಗಿಲ್ಲ. Because ಅವಳು ಸೀಮಾನ ಕರ್ಕೊಂಡು ಊರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾಳೆ. ಇಲ್ಲಿ ಎಲ್ಲರೂ ಕೂಡ ಹೊರಗಡೆ ಬರ್ತಾರೆ. ಹೊರಗಡೆ ಬರ್ತಿದ್ದಾಗೆ ಈ ಕಡೆ ದತ್ತಾಬಾಯಿ ಎಲ್ಲರೂ ಕೂಡ ಕಾರ್ ಒಳಗಡೆ ಕುತ್ಕೋಬೇಕು. ಅಷ್ಟರಲ್ಲಿ ದೃಷ್ಟಿ ಹತ್ರ ಶ್ರಾವಣಿ ಬರ್ತಾರೆ. ಶ್ರಾವಣಿ ಬಂದಿದೆ, ಯಾಕಿಷ್ಟು ಗಾಬರಿ ಆಗಿದೆಯಾ, ಏನು ಯೋಚನೆ ಮಾಡ್ತಿದ್ಯಾ ಅಂತ ಹೇಳ್ತಿದ್ದಾಗೆ ದೃಷ್ಟಿ ಸೈಲೆಂಟ್ ಆಗಿರ್ತಾರೆ. ನನಗೆ ಗೊತ್ತಾಗತ್ತೆ ನೀನೇನು ಯೋಚನೆ ಮಾಡ್ತಿದ್ಯಾ ಅಂತ. ಖಂಡಿತವಾಗ್ಲೂ ನಮ್ಮ ಗಂಡ ನಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾದಾಗ ಖಂಡಿತ ಅದೇ ರೀತಿ ಅನಿಸುತ್ತೆ. ಖಂಡಿತವಾಗ್ಲೂ ನಿನಗೂ ಕೂಡ ಹಾಗೆ ಅನ್ನಿಸ್ತದೆ. ಯಾಕಂದರೆ ಇಷ್ಟು ದಿನ ನಾವು ಅಂದ್ಕೊಂಡಿದ್ದು ಇವತ್ತು ಘಟಿಸ್ತದೆ ಅಲ್ವಾ. ನಿನ್ನ ಗಂಡ ನಿನ್ನನ್ನು ಎಷ್ಟು ಕಾಳಜಿ ಮಾಡಿದ್ರು ಗೊತ್ತಾ? ನಿಜವಾಗ್ಲೂ ನನ್ನ ಹೆಂಡತಿಗೆ ಯಾವಾಗ ಪ್ರಜ್ಞೆ ಬರುತ್ತೆ ಅಂತ ಕಾಯ್ತಾ ಇದ್ರು, ಅಷ್ಟು ಕಾಳಜಿ ಮಾಡ್ತಿದ್ರು. ಜೊತೆಗೆ ನಾನು ನಿನ್ಗೆ ಒಂದು ಗಿಫ್ಟ್ ಕೊಡ್ತಿದ್ದೀನಿ, ಇದು ನಮ್ಮ ಅಜ್ಜಿ ಬರೆದಿರ್ತಕ್ಕಂಥ ಅಡುಗೆ ಪುಸ್ತಕ, ಅಜ್ಜಿ ಕಾಲದ್ದು. ನಿನಗೆ ತುಂಬ ಚೆನ್ನಾಗಿ ಅಡುಗೆ ಬರುತ್ತೆ ಅಂತ ಗೊತ್ತು, ನಿನ್ನ ಗಂಡಂಗೆ ಅಡುಗೆ ಅಂದರೆ ತುಂಬ ಇಷ್ಟ ಅಂತಲೂ ಕೂಡ ಗೊತ್ತು, ಅದಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನಿನ್ನ ಕೈಯಾರೆ ಮಾಡುವ ಅಡುಗೆನೇ ದತ್ತ ಅವ್ರಿಗೆ ಇಷ್ಟ ಅಂತ ಕೂಡ ಗೊತ್ತಾಗಿದೆ ಅಂದಾಗ, ಅಷ್ಟೆಲ್ಲ ಹೇಳಿದ್ರ ಅಂದಾಗ ಹೌದು ದತ್ತಾಬಾಯೇ ಹೇಳಿದ್ದು ಇಷ್ಟೆಲ್ಲಾನು ಕೂಡ ಅಂತ ಹೇಳ್ತಾರೆ. ನಿಜವಾಗ್ಲೂ ನಾನು ಮೊದಲು ನೋಡಿದ ದತ್ತಾಬಾಯೇ ಬೇರೆ, ಆದರೆ ಇವಾಗ ನೋಡ್ತಿರೋ ದತ್ತಾಬಾಯೇ ಬೇರೆ. ನಿಜವಾಗ್ಲೂ ಆಗ ನೋಡಿದ ದತ್ತಾಬಾಯಿ ಈಗ ನೋಡಿದ ದತ್ತಾಬಾಯಿಗೂ ನಿಜವಾಗ್ಲೂ ವ್ಯತ್ಯಾಸ ಇದೆ. ಇದಕ್ಕೆಲ್ಲ ನೀನೇ ಕಾರಣ ಅನ್ನೋದು ಗೊತ್ತಾಗ್ತದೆ. ನೀನು ದತ್ತಾಬಾಯಿ ಬದುಕಲ್ಲಿ ಬಂದ ಮೇಲೆ ದತ್ತಾಬಾಯಿ ನಿಜವಾದ ಬದುಕನ್ನು ಬದುಕ್ತಿದ್ದಾರೆ ಅಂತ ನನಗನ್ಸುತ್ತೆ. ಅವಾಗ ನಿಜವಾಗ್ಲೂ ರೌಡಿ ಆಗಿದ್ರು, ಆದರೆ ಈಗ ಸಂಸಾರಸ್ಥನಾಗಿ ಕಾಣಿಸ್ತಿದ್ದಾರೆ ದತ್ತಾಬಾಯಿ ಅಂತ ಹೇಳಿ, ಇನ್ನು ಮುಂದೆ ನಿನ್ನ ಮತ್ತೆ ದತ್ತಾಬಾಯಿ ಬದುಕು ಚೆನ್ನಾಗಿರಲಿ ಅಂತ ಹೇಳಿ ಶ್ರಾವಣಿ ವಿಶ್ ಮಾಡ್ತಾರೆ. ದೃಷ್ಟಿಗೂ ತುಂಬ ಖುಷಿ ಆಗತ್ತೆ. ನಂತರ ದೃಷ್ಟಿನ ಕರ್ಕೊಂಡು ಹೋಗಿ ಕಾರಲ್ಲಿ ದತ್ತಾಬಾಯಿ ಕೂರಿಸ್ತಾರೆ. ನಂತರ ಇಲ್ಲಿ ಶರು ಅಕ್ಕನ ಕರ್ಕೊಂಡು ಮನೆಗೆ ಹೋಗಿ ಅಂತ ಹೇಳಿದಾಗ ಶರು ಬಂದಿದೆ, ದತ್ತು ನೀನು ಹೊರಡು, ನಾನು ಆಮೇಲೆ ಬರ್ತೀನಿ, ಸ್ವಲ್ಪ ರೆಸ್ಟ್ ಮಾಡಿ, ಸ್ವಲ್ಪ ತಲೆ ನೋಯ್ತದೆ ಅಂದಾಗ, ಅಯ್ಯೋ ಅಕ್ಕ ಪರವಾಗಿಲ್ಲ, ಸ್ವಲ್ಪ ಹೊತ್ತು ಕಾದೆ ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ನೀವು ಹೋಗಿರಿ, ನಾನು ಬರ್ತೀನಿ, ಶ್ರಾವಣಿ ಹತ್ರ ಸ್ವಲ್ಪ ಮಾತಾಡಿಕೊಂಡು ಬರ್ತೀನಿ ಅಂತ ಹೇಳಿದಾಗ ಶ್ರಾವಣಿ ಅವರ ನನ್ನ ಅಕ್ಕಂಗೆ ಒಂದು ಒಳ್ಳೆ ಔಷಧಿ ಕೊಟ್ಬಿಡಿ ಅಂದಾಗ, ಆ ರೀತಿ ಏನು ಅವಶ್ಯಕತೆ ಇಲ್ಲ ದತ್ತು, ನಾನು ಬರ್ತೀನಿ, ರೆಸ್ಟ್ ಮಾಡಿ ನೀವು ಹೋಗಿ ಅಂತ ಹೇಳಿ ಇಲ್ಲಿ ಶರು ದತ್ತಾಬಾಯಿನ ಕಳಿಸ್ಕೊಡ್ತಾರೆ. ನಂತರ ಬಜರಂಗಿ ನಾನೇ ಗಾಡಿ ಓಡಿಸ್ತೀನಿ ಅಂತ ಹೇಳಿ ಎಲ್ಲರನ್ನ ಕೂಡ ಕೂರಿಸ್ಕೊಂಡು ಬೆಂಗಳೂರು ಕಡೆ ಹೊರಟಿದ್ರೆ ಅಲ್ಲೇ ಹೋಗ್ತಾ ಇರ್ಬೇಕಿದ್ರೆ ಸೀಮಾ ದತ್ತನ ಮುಂದೆ ಕಾಣಿಸ್ಕೋತಾರೆ. ದತ್ತ ಸೀಮಾಳನ್ನ ನೋಡ್ತಿದ್ದಾಗೆ ಹಾಗೆ ಗಾಡಿನ ನಿಲ್ಲಿಸಿ ಹಿಡಿದು ಓಡ್ ಬಂದು ಎಲ್ಲ ಕಡೆ ಹುಡುಕ್ತಿದ್ದಾರೆ. ಆಲ್ರೆಡಿ ಅಪ್ರತ್ಯಕ್ಷರಾಗ್ಬಿಟ್ಟಿದ್ದಾಳೆ, ಪ್ರತ್ಯಕ್ಷರಾಗಿದ್ದವಳು ಆಲ್ರೆಡಿ ಅಲ್ಲಿಂದ ಕಾಣೆ ಆಗಿದ್ದಾರೆ. ಈ ಕಡೆ ದತ್ತು ಹತ್ರಕ್ಕೆ ದೃಷ್ಟಿ ಕೂಡ ಬರ್ತಾಳೆ. ಏನಾಯಿತು ಏನು ಅಂದಾಗ ಏನೂ ಇಲ್ಲ ಅಂತ ಹೇಳಿ ಕರ್ತ್ಕೊಂಡು ಗಾಡೀಲಿ ಬಂದೇ ಬಿಡ್ತಾರೆ ಮನೆಗೆ ವಾಪಸ್. ಬೆಂಗಳೂರಿಗೆ ಬಂದದಾಗಿದೆ. ಈ ಕಡೆ ದೃಷ್ಟಿ ಹಳೆದನ್ನೆಲ್ಲ ನೆನಪು ಮಾಡ್ಕೋತಿದ್ದಾಳೆ. ಆ ಒಂದು ಟ್ರಿಪ್ಪಲ್ಲಿ ಆಗಿದ್ದು, ನನ್ನನ್ನು ದತ್ತು ಅವರು ಕಾಪಾಡಿದ್ದು, ಜೊತೆಗೆ ನನ್ನ ಮೇಲೆ ಪ್ರೀತಿ ಕಾಳಜಿಯನ್ನು ತೋರಿಸಿದ್ದು ಎಲ್ಲವನ್ನೂ ಕೂಡ ನೆನಪು ಮಾಡ್ಕೊಂಡಿದ್ದ ನಿಜವಾಗ್ಲೂ ಖುಷಿ ಪಡ್ತಿದ್ದಾಳೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ, ದತ್ತಾಬಾಯಿ ಅವ್ರ ಮನಸ್ಸಲ್ಲಿ ನಾನು ಇದ್ದೀನಿ ಅನ್ನೋ ವಿಷಯ, ದತ್ತಾಬಾಯಿ ಅವರು ನನ್ನ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಷಯ ಎಲ್ಲ ಕೂಡ ನನಗೆ ಗೊತ್ತಾಗ್ತದೆ ಅಂತ ಹೇಳಿ ಖುಷಿಯಿಂದ ಇರೋ ಸಮಯಕ್ಕೆ ಇಲ್ಲಿ ಶರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಶರು ಎಂಟ್ರಿ ಕೊಡ್ತಿದ್ದಾಗೆ ಇಲ್ಲಿ ದೃಷ್ಟಿ ಶಾಕ್ ಆಗ್ತಿದ್ದಾಳೆ. ಈ ಕಡೆ ಯಾಕೆ ಶಾಕ್ ಆಗ್ತದೆ, ಯಾಕೆ ಮುಖದಲ್ಲಿ ಆತಂಕ ಇದೆ? ತುಂಬಾನೇ ಖುಷಿ ಪಡ್ತದೆ ಇಷ್ಟೊತ್ತು. ಈ ಖುಷಿ ತುಂಬ ದಿನ ಇರುತ್ತೆ ಅಂತ ಅನ್ಕೋಬೇಡ, ಸ್ವಲ್ಪ ಹೊತ್ತಷ್ಟೇ ಈ ಖುಷಿ ಇರೋದು. ಯಾಕಂದ್ರೆ ದತ್ತನ ಬದುಕಲ್ಲಿ ಅವನ ಹಳೆಯ ಪ್ರೀತಿ ಎಂಟ್ರಿ ಕೊಟ್ಟದ, ಅವನ ಹಳೆಯ ಸೀಮಾ ವಾಪಸ್ ಬಂದಾಳೆ. ಸೀಮಾ ಯಾರು ಅಂತ ನಿನಗೆ ಗೊತ್ತಿದ್ಯಾ? ಅವನಿಗೆ ಪ್ರೀತಿಯ ಪಾಠವನ್ನ ಹೇಳ್ಕೊಟ್ಟಂತವಳು, ಮೊದಲನೇ ಪ್ರೀತಿ ಏನು ಅನ್ನೋದನ್ನ ತೋರಿಸ್ಕೊಟ್ಟಂತವಳು. ಅಂತ ಪ್ರೀತಿಯನ್ನ ಮರಿತಾನ ದತ್ತು ಎಂದು ಕೂಡ ಅವಳು ಕೊಟ್ಟಂತ ಪ್ರೀತಿ ಬೇರೆ ಯಾರು ಕೂಡ ಕೊಡೋಕ್ಕಾಗೋದಿಲ್ಲ. ಜೊತೆಗೆ ದತ್ತನಿಗೆ ಅವಳ ಮೇಲಿರೋ ಪ್ರೀತಿ ಬೇರೆ ಯಾರ ಮೇಲೂ ಕೂಡ ಹುಟ್ಟೋದಿಲ್ಲ. ನಿಜ ಹೇಳ ದೃಷ್ಟಿ, ನೀನ ಅವಳ ಅಂತ ಬಂದಾಗ ದತ್ತನ ಆಯ್ಕೆ ಸೀಮಾಳೆ ಆಗಿರ್ತಾಳೆ. ಯಾಕೆ ಗೊತ್ತಾ? ನಿನಗಿಂತ ಅವನು ಅವಳನ್ನ ಹಚ್ಕೊಂಡಿದ್ದು, ಅವಳನ್ನ ಪ್ರೀತಿ ಮಾಡಿದ್ದು, ಕೋಪಕ್ಕೆ ನಿನಗೆ ತಾಳಿ ಕಟ್ಟಿರ್ಬೋದು, ತಾಳಿ ಕಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ನೀನೇ ಅವನ ಹೆಂಡತಿ ಆಗಿರ್ತೀಯ ಅಂತ ಅನ್ಕೋಬೇಡ. ಇನ್ನೇನೇ ಇದ್ರೂ ನಿನ್ನ ಕೇಡುಗಾಲ ಶುರುವಾಗತ್ತೆ. ಯಾವುದೇ ಕಾರಣಕ್ಕೂ ಕೂಡ ಇನ್ನು ನೀನು ನೆಮ್ಮದಿಯಾಗಿ ಇರುವುದಕ್ಕೆ ಅವಕಾಶ ಇಲ್ಲ. ನಿನಗೆ ಗೊತ್ತಿದೆಯಾ ಇಷ್ಟು ದಿನ ಕಾಣೆ ಆಗಿದ್ದ ಸೀಮಾ ದಿಢೀರ್ನೆ ಹೇಗೆ ವಾಪಸ್ ಬಂದ್ಲು ಅಂತ ಅಂತ ಕೇಳ್ತಿದ್ರೆ ನೀವೇನ ಕರೆಸಿದ್ದು ಅಂತ ದೃಷ್ಟಿ ಹೇಳಿದಾಗ ಇನ್ಯಾರು ಕರೆಸ್ತಾರೆ, ನಾನೇ ಅವಳನ್ನ ಕರೆಸಿದ್ದು, ಇಷ್ಟೆಲ್ಲ ಅನಾಹುತ ಆಗಿದ್ದು, ಅವಳು ಹೋಗಿದ್ದು ಎಲ್ಲ ಕೂಡ ನನ್ನಿಂದಾನೆ ಅಂತ ಹೇಳಿ ಶರು ಹೇಳ್ತಿದ್ದಾರೆ. ಇದರಿಂದಾಗಿ ದೃಷ್ಟಿ ಶಾಕ್ ಆಗ್ತಾಳೆ. ಇಷ್ಟು ದಿನ ಎಷ್ಟೆಲ್ಲ ಮಾಡಿದ್ರಿ, ನನ್ನ ಗಂಡನ ಬದುಕಿಸ್ಕೊಂಡೆ, ಯಾಕೆ ರೀತಿ ತೊಂದರೆ ಕೊಡ್ತಿದ್ರ ನಮ್ಮನ್ನ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡಿ ಚಿಕ್ಕಮ್ಮವ್ರೆ ಅಂತ ಹೇಳಿ ದೃಷ್ಟಿ ಕೇಳ್ತಿದ್ರೆ ನೀವಿಬ್ರು ಕೂಡ ನೆಮ್ಮದಿಯಾಗಿರಬಾರ್ದು ಅನ್ನೋದೇ ನನ್ನ ಇಂಟೆನ್ಷನ್ ಅಂತ ಶರು ಹೇಳ್ತಾರೆ. ಆ ಕಡೆ ದತ್ತ, ದೇವ್ರೆ ನಾನು ಕೂಡ ನೊಂದು ನೊಂದು ಸಾಕಾಗ್ಬಿಟ್ಟಿದ್ದೇನೆ, ನನ್ನ ಜೀವನದಲ್ಲಿ ಕಷ್ಟ ಕೊರ್ಗನೆ ಕೊಟ್ಬಿಟ್ಯಾ, ನನ್ನಿಂದಾಗಿ ಇಡೀ ಮನೆ ನೊಂದ್ಕೊಳ್ಳೋಹಾಗಿತ್ತು. ಈಗ ದೃಷ್ಟಿ ಕೂಡ ಅದಕ್ಕೆ ಸೇರ್ಕೊಂಡಿದ್ದಾಳೆ. ನಾನು ಕೂಡ ಮನುಷ್ಯನಪ್ಪ, ನಾನು ಕೂಡ ಖುಷಿಯಿಂದ ಇರಬೇಕು ಅಂತ ಕೇಳ್ಕೊತಿದ್ದಾರೆ. ಖುಷಿಯಾಗಿದ್ದಾರೆ ದತ್ತು. ದೃಷ್ಟಿ ತನ್ನ ಬದುಕಲ್ಲಿ ಬಂದಿರೋದು, ಮನಸ್ಸಲ್ಲಿರೋ ಮಾತನ್ನ ಮನೆ ಹೊರಗಡೆ ಆಗಿರೋದು ಎಲ್ಲವೂ ಕೂಡ ದೃಷ್ಟಿ ಮೇಲಿನ ಪ್ರೀತಿ ದತ್ತನನ್ನು ಬದಲಾಯಿಸ್ತದೆ. ಆದರೆ ಈ ಕಡೆ ಫೈನಲಿ ಎಂಟ್ರಿ ಕೊಡ್ತಾಳೆ ಸೀಮಾ. ಸೀಮಾ ಬರ್ತಿದ್ದಾಗ ಶಾಕ್ ಆಗ್ತಿದ್ದಾರೆ. ನೀನು ಹೇಗೆ ಒಳಗಡೆ ಬಂದೆ ಅಂತ ಕೇಳ್ತಿದ್ರೆ ಇನ್ನೂ ಕೂಡ ನಿನಗೆ ನನ್ನ ನೆನಪಿಂದ ಆಚೆ ಬರೋಕ್ಕಾಗಿಲ್ವಾ ಅಲ್ಲ ದತ್ತಾತ್ರೇಯ ಅಂತ ಹೇಳಿ ಸೀಮಾ ಕೇಳ್ತಿದ್ದಾಳೆ. ಕೈಯಲ್ಲಿ ಗ್ಲಾಸ್ ಕೂಡ ಇಟ್ಕೊಂಡಿದ್ದಾಳೆ. ಇದನ್ನು ನೋಡಿದ್ದೆ ದತ್ತಾಗೆ ಶಾಕ್ ಆಗ್ಬಿಡುತ್ತೆ. ಮೊದಲು ಇಲ್ಲಿಂದ ಹೊಟ್ಟೋಗು ಅಂತ ರೊಚ್ಚಿಗೆ ಹೇಳ್ತಿದ್ದಾಗೆ ಅಲ್ಲಿ ಸೀಮಾ ಕಾಣಿಸ್ತಿಲ್ಲ. ಈ ಕಡೆ ದತ್ತು ಅನ್ಕೋತಿದ್ದಾರೆ, ನನ್ನ ಕಣ್ಮುಂದೆ ಸೀಮಾ ಕಾಣಿಸ್ಕೋತಿದ್ದಾಳೆ ಪದೇ ಪದೇ ಅಂತ. ಬಟ್ ಅದೆಲ್ಲ ಕೂಡ ಸೀಮಾ ಶುರು ಮಾಡಿರೋ ಪ್ಲಾನ್. ನಿಜವಾಗ್ಲೂ ಅಲ್ಲಿ ಸೀಮಾ ಬಂದಿದ್ಲು, ಬಟ್ ತಕ್ಷಣಕ್ಕೆ ಅಲ್ಲಿಂದ ಆಕೆ ಕಣ್ಮರೆಯಾದ್ಲು ಅಷ್ಟೇ. ಆದರೆ ದತ್ತ ಇದು ಎಲ್ಲವೂ ಕೂಡ ನಾನು ಕಂಡಂತಹ ಕನಸು, ಭ್ರಮೆ ಅಂತ ಅನ್ಕೋತಿದ್ದಾರೆ. ನಿಜವಾಗ್ಲೂ ಸೀಮಾ ತನ್ನ ಬದುಕಲ್ಲಿ ಯಾಕಾರು ಬಂದ್ಲು ಅಂತ ಹೇಳಿ ಅನ್ನಿಸ್ತದೆ. ನಂತರ ದತ್ತಾಬಾಯಿ ದೃಷ್ಟಿ ಹತ್ರ ಬರ್ತಾರೆ. ದೃಷ್ಟಿ ಹತ್ರ ಬಂದಿದೆ, ಇದೆಲ್ಲ ಅಮ್ಮ ನಿನಗೆ ಕೊಟ್ಟ ಒಡವೆಗಳಲ್ವಾ, ಜೋಪಾನವಾಗಿ ಇಟ್ಕೋಬೇಕಲ್ವಾ ಅಂದಾಗ, ಅದು ಕಾಡಲ್ಲಿ ನೀವು ಬಂದರೆ ನಾನು ಇರುವುದು ಗೊತ್ತಾಗಲಿ ಅಂತ ಆ ರೀತಿ ಮಾಡಿದೆ, ಕ್ಷಮಿಸ್ಬಿಡಿ, ನಾನು ತಪ್ಪು ಮಾಡಿಬಿಟ್ಟೆ ಅಂದಾಗ, ಅಯ್ಯೋ ನೀನೇನು ಕೂಡ ತಪ್ಪು ಮಾಡಿಲ್ಲ, ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿದ್ಯಾ ತಗೋ ಅಂತ ಹೇಳಿ ಕೊಡ್ತಾರೆ. ನಿಜವಾಗ್ಲೂ ಇಲ್ಲಿ ಖುಷಿ ಆಗತ್ತೆ ದೃಷ್ಟಿಗೆ. ತದನಂತರ ಚಾಪೆ ದಿಂಬನ್ನ ತೊಗೊಂಡು ಹೋಗ್ಬೇಕಿದ್ರೆ ಎಲ್ಲಿಗೆ ತೊಗೊಂಡು ಹೋಗ್ತಿದ್ಯಾ, ನೀನೇ ಚಾಪೆ ದಿಂಬನ ಮೇಲೆ ಮಲ್ಕೋಬೇಡ ಅಂತ ಹೇಳಿದ ತಕ್ಷಣ, ಯಾಕೆ ಸಾವುಕಾರ ಇಲ್ಲಿಂದ ಇಷ್ಟು ದಿನ ಇಲ್ಲೇ ಅಲ್ವಾ ಮಲ್ಕೋತಿದ್ದೆ ದೊರೆ ಅಂತ ಹೇಳಿ ದೃಷ್ಟಿ ಕೇಳಿದಾಗ, ಹಾಗಲ್ಲ ಹೆಂಡತಿ, ನೀನು ಇನ್ನು ಮುಂದೆ ಹಾಸಿಗೆ ಮೇಲೆ ಮಲ್ಕೊ, ನಾನು ಚಾಪೆ ಮೇಲೆ ಮಲ್ಕೋತೀನಿ, ನಿನಗೆ ಹುಷಾರಿಲ್ಲ ಅಲ್ಲ, ನೀನು ಆರೋಗ್ಯವಾಗಿರಬೇಕು ಅಂತ ಹೇಳ್ತಾರೆ. ಇಲ್ಲಿ ದೃಷ್ಟಿಗೆ ಅರ್ಥ ಆಗ್ತದೆ ತನ್ನ ಮೇಲೆ ತನ್ನ ಗಂಡನಿಗೆ ಎಷ್ಟು ಪ್ರೀತಿ ಕಾಳಜಿ ಇದೆ ಅಂತ. ಈ ಕಡೆ ದತ್ತನ್ಗೂ ಕೂಡ ದೃಷ್ಟಿ ನೋಡಿದ್ರೆ ಏನೋ ಒಂದು ರೀತಿ ಮನಸ್ಸು ನಿರಾಳ ಅಂತ ಅನ್ಸುತ್ತೆ. ದೃಷ್ಟಿ ಮೇಲೆ ಆಗಿರೋ ಲವ್ ಇಲ್ಲಿ ದೃಷ್ಟಿಗೆ ಮನಸ್ಸಿಗೆ ಗೊತ್ತಾಗ್ತಾ ಇದ್ರು ಇಲ್ಲಿ ದೃಷ್ಟಿ ಮುಂದೆ ಓಪನ್ ಆಗಿ ತೋರಿಸ್ತಾ ಇಲ್ಲ ದತ್ತಾಬಾಯಿ. ನಂತರ ದತ್ತಾಬಾಯಿ ಮಲ್ಕೊಂಡಿರ್ಬೇಕಿದ್ರೆ ದೃಷ್ಟಿ, ದೊರೆ ನಾನು ನಿಮ್ಮ ಹತ್ರ ಒಂದು ವಿಷಯ ಕೇಳಲ್ಲ ಅಂತ ಕೇಳ್ತಿದ್ರೆ ಏನು ಕೇಳು ಅಂತ ಹೇಳಿದಾಗ ಏನೂ ಅನ್ಕೊಳ್ಳೋದಿಲ್ಲ ಅಲ್ವಾ ಅಂದಾಗ, ನೀನು ಏನಂತ ಕೇಳಿದ್ರೆ ತಾನೇ ಗೊತ್ತಾಗೋದು ಅಂದಾಗ, ಅದು ನಿಮ್ಮ ಮುಂದೆ ನಿಮ್ಮ ಹಳೆಯ ಪ್ರೀತಿ ಕಾಣಿಸ್ಕೊಂಡ್ರಲ್ವ, ಆವಾಗ ನಿಮ್ಗೆ ಏನು ಅನ್ನಿಸ್ತು, ಅವ್ರನ್ನ ನೋಡಿ ಯಾವ ರೀತಿ ಫೀಲ್ ಆಯಿತು ಅಂತ ಕೇಳ್ತಿದ್ರೆ ತಕ್ಷಣ ಬೆಚ್ಚ ಬಿದ್ದುಬಿಡ್ತಾರೆ ದತ್ತಾಬಾಯಿ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ಸೀಮಾಳನ್ನೇ ಆಯ್ಕೆ ಮಾಡ್ಕೋತಾನೆ ಅಂತ ಹೇಳಿ ದೃಷ್ಟಿಗೆ ಶರು ಹೇಳಿರೋದ್ರಿಂದ ದೃಷ್ಟಿಯಲ್ಲಿ ಈ ಒಂದು ಭಯ ಶುರುವಾಗಿದೆ. ಹಾಗಿದ್ರೆ ಭಯವನ್ನು ನಿವಾರಣೆ ಮಾಡ್ತಾರೆ ದತ್ತಾಬಾಯಿ. ಎಂದು ಕೂಡ ನಿನ್ನ ಬಿಟ್ಟು ಬೇರೆ ಯಾರೂ ನನ್ನ ಬದುಕಲ್ಲಿ ಬರುವುದಕ್ಕೆ ಸಾಧ್ಯ ಇಲ್ಲ ಅಂತ ದತ್ತ ಹೇಳ್ತಾರೆ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.